ಇವತ್ತು ಬೇರೆ ಊರಲ್ಲಿ ಕೆಲಸ ಇರೋದ್ರಿಂದ ನಮ್ಮ ಅಣ್ಣರು ನಾವೆಲ್ಲರೂ ಬೈಕ್ ತಗೊಂಡು ಹೋಗಿದ್ವಿ. ಅರೆಕೋಲು ಚಲ್ಕಿ ಕೆಳಗಿಡೋದಂದೇ ತಡ, ಟೈಮ್ ವೇಸ್ಟ್ ಮಾಡಬಾರ್ದು ನಮ್ಮ ಅಣ್ಣರು ಆಲ್ರೆಡಿ ಕೆಲಸ ಶುರು ಮಾಡೇ ಬಿಟ್ರು. ಹಂಗೆ ನಾವು ಕೂಡ ವೇಸ್ಟೇಜ್ಗಳನ್ನೆಲ್ಲ ಹೊರಗೆ ಹಾಕಿದ್ವಿ. ಈ ಕೆಲಸ ಏನಪ್ಪಾ ಅಂದ್ರೆ ಇಲ್ಲಿ ಹೆಚ್ಚಿಗೆ ಆಗಿರೋ ಮಣ್ಣೆಲ್ಲ ಲೆವೆಲ್ ಆಗಿ ತೆಗಿಬೇಕು. ಅದಕ್ಕೋಸ್ಕರನೇ ಅರೆಕೋಲ್ ತಗೊಂಡು ಮಣ್ಣೆಲ್ಲ ಸಡ್ಲ ಮಾಡಕ್ ಶುರು ಮಾಡಿದೆ. ಹೊರಗಡೆ ಅಣ್ಣವ್ರು ಆಲ್ರೆಡಿ ಪೈಪ್ ಲೈನ್ ಗುಡ್ಡಿ ತೆಗಿತಾ ಇದ್ರು. ಈಗ ಇಲ್ಲಿರೋ ಮಣ್ಣೆಲ್ಲ ತೆಗೆದ್ಬಿಟ್ಟು ಇದನ್ನೆಲ್ಲ ಲೆವೆಲ್ ಮಾಡ್ಬೇಕು. ಅದಕ್ಕೋಸ್ಕರನೇ ಚಲ್ಕಿ ತಗೊಂಡು ಮಣ್ಣು ಎಳೆಯಕ್ ಶುರು ಮಾಡಿದೆ. ಹೊರಗಡೆ ಆಲ್ರೆಡಿ ಪೈಪ್ ಲೈನ್ ಗುಂಡಿ ರೆಡಿ ಆಗಿದ್ದು, ಫಸ್ಟ್ ಪೈಪ್ ಹಾಕೊಂಡ್ ಬಿಡೋಣ ಅಂತ ಪೈಪ್ ಕೊಯ್ಕೊಂಡು ಪೈಪ್ನೆಲ್ಲ ಕ್ಲೀನ್ ಸೆಟಪ್ ಮಾಡಿದ್ವಿ. ಪುಟ್ಟಿಲಿ ಮಣ್ಣು ತುಂಬಿಕೊಂಡು ಪೈಪ್ ಲೈನ್ ಮುಚ್ಚಕ್ಕೆ ಶುರು ಮಾಡಿದೆ. ಈಗ ಟ್ರಿಕ್ ಏನಪ್ಪಾ ಅಂದ್ರೆ ಒಳಗಡೆ ಮಣ್ಣು ಖಾಲಿ ಆಗ್ಬೇಕು, ಹೊರಗಡೆನೂ ಲೆವೆಲ್ ಆಗ್ಬೇಕು, ಒಳಗಡೆನೂ ಲೆವೆಲ್ ಆಗ್ಬೇಕು. ಅದಕ್ಕೋಸ್ಕರ ಫಸ್ಟ್ ಹೊರಗಡೆ ಲೆವೆಲ್ ಮಾಡ್ಕೊಂಡೆ, ಯಾಕಂದ್ರೆ ಡಬಲ್ ಕೆಲಸ ಆಗುತ್ತೆ ಅಂತ. ಅಷ್ಟೊತ್ತಿಗೆ ಆಲ್ರೆಡಿ ನಮ್ಮ ಅಣ್ಣರು ಪೈಪ್ ಹಾಕಿ ಮುಚ್ಚಕತ್ತಿದ್ರು. ಹೊರಗಡೆ ಪ್ಲಾಟ್ಫಾರ್ಮ್ ಎಲ್ಲ ಲೆವೆಲ್ ಆಗತ್ತಿಗೆ ಮಧ್ಯಾಹ್ನ ಆಗಿತ್ತು. ಹಂಗೆ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಅಂತ ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಮತ್ತೆ ಕೆಲಸನ ಶುರು ಮಾಡಿದ್ವಿ. ಇನ್ನು ಉಳಿದಿರೋದಂದ್ರೆ ಒಳಗಳ ಮಣ್ಣು. ಒಳಗಳ ಮಣ್ಣೆಲ್ಲ ಎತ್ತಾಕಿ ಲೆವೆಲ್ ಮಾಡಿದ್ವಿ. ಈ ತರ ಕಾಣಿಸ್ತಾ ಇತ್ತು. ಕೆಲಸ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇವತ್ತಿಗೆ ಇಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.